ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆಯೇ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆಯೇ. ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಆ ಆ ಆ ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಪಂಪನ ನೋದುವ ನಿನ್ನ ನಾಲಗೆ ಕನ್ನಡವೇ ಸತ್ಯ. ಕುಮಾರವ್ಯಾಸನ ಆಲಿಪ ಕಿವಿಯದು ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿಹ ಹಂಪೆಗೆ ಕೊರಗುವ ಮನ. ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿಹ ಹಂಪೆಗೆ ಕೊರಗುವ ಮನ. ಪೆಂಪಿನ ಬನವಾಸಿಗೆ ಕರಗುವ ಮನ, ಬೆಳ್ಗೊಳ ಬೇಲೂರುಗಳ ನೆನೆಯುವ ಮನ. ಜೋಗದ ಜಲಪಾತದಿ ಧುಮುಕುವ ಮನ, ಮಲೆನಾಡಿಗೆ ಹೊಂಪುಳಿ ಹೋಗುವ ಮನ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಆಹಾ ತಾಜಾಣಕ್ಕೆ ಗಿಳಿ ಕೋಗಿಲೆ ಇಂಪಿಗೆ, ಮಲ್ಲಿಗೆ ಸಂಪಿಗೆ, ಕೇದಗೆ ಸೊಂಪಿಗೆ, ಮಾವಿನ ಹೊಂಗೆಯ ತಳಿರಿನ ತಂಪಿಗೆ, ರಸರೋಮಾಂಚನಗೊಳ್ಳುವ ತನ ಮನ. ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಅನ್ಯವೇ ನಲದೆ ಮಿಥ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಒಂದು ವರ್ಷ ಪ್ರತಿ ವರ್ಷ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿ ತಾಯಿ ತಂದೆ ತಾಯಂದರಿಗೆ ಒಂದು ಸೇತುವೆಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಈ ಸಂಸ್ಥೆ ಈ ಒಂದು ಮಹತ್ವವಾದಂಥ ದಿವಸ ನಾವು ಎಷ್ಟು ದಿವಸ ಮಕ್ಕಳಿಗೆ ಶಾಲೆಯನ್ನು ನಾವು ಕಲಿಸಿದ್ದೀವಿ, ಎಷ್ಟು ಅಂಕಿಗಳನ್ನು ಪಡೆದಿದ್ದಾರೆ ಎಕ್ಸಾಮಲ್ಲಿ, ಯಾವ ಥರ ವಿದ್ಯಾಭ್ಯಾಸಗಳನ್ನು ನಡೀತಾ ಇದ್ದಾವೆ ಅಂತೇಳಿ ಇವತ್ತು ಬಹಳ ಮುಖ್ಯವಾಗಿ ನಮ್ಮ ತಂದೆ ತಾಯಿಗಳು ಇಲ್ಲಿ ಬಂದಿರತಕ್ಕಂಥವ್ರು ಬಹಳ ಹೆಚ್ಚಿನ ಗಮನ ವಹಿಸಬೇಕಾಗ್ತದೆ. ಯಾಕಂದ್ರೆ ಇದು ಒಂದು ವರ್ಷ ಏನಪ್ಪಾ ಅಂದ್ರೆ ಇದು ಸುಮ್ಮನೆ ಕಾರ್ಯ ಆಡಂಬರದ ಕಾರ್ಯಕ್ರಮಗಳಲ್ಲ ಇದು. ಇದು ನೀವು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ, ಇವತ್ತು ನಾವು ಆತ್ಮಾವಲೋಕನ ಮಾಡ್ತಕ್ಕಂಥ ಒಂದು ದಿವಸ ಇದು. ಅದರಿಂದ ಇವತ್ತು ತಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿಯಿಂದ ಪ್ರತಿ ನಿತ್ಯ ಶಾಲೆಗೆ ಕಳಿಸ್ತಕ್ಕಂಥ ಒಂದು ಕೆಲಸ ತಂದೆ ತಾಯಂದಿರ ಆಗಬೇಕು. ಮತ್ತು ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯವರು ಕೂಡ ಬಹಳ ಒಂದು ಒಳ್ಳೆ ಮುತುವರ್ಜಿಸಿ ಇವತ್ತು ತಮ್ಮ ಕಾಯಕ ಕಾಯಕವನ್ನು ಸರಿಯಾದ ರೀತಿಯಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಕೆಲಸ ಇವತ್ತು ಶಿಕ್ಷಕರು ಮಾಡಬೇಕು. ಅದರಿಂದ ಇವತ್ತು ಈ ಸಂಸ್ಥೆ ಬೆಳೀತಾ ಇದೆ. ನಾನು ಪ್ರಾರಂಭ ಒಂದು ಮೂರ್ನಾಲ್ಕು ವರ್ಷ ಹಿಂದೆ ಬಂದಿದ್ರು ಕೂಡ ಚಿಕ್ಕದಾಗಿ ನಡೀತಿತ್ತು, ಆದರೆ ಇವತ್ತು ಬಹಳ ದೊಡ್ಡದಾಗಿ ಇವತ್ತು ಬೆಳೀತಾ ಇದೆ. ಇದರಿಂದ ತೋರಿಸ್ತಾ ಇದೆ ಇವತ್ತು ಈ ಸಂಸ್ಥೆ ಬಹಳ ಒಳ್ಳೆಯ ರೀತಿಯಿಂದ ಇವತ್ತು ಶಿಕ್ಷಣ ಕೊಡ್ತಾ ಇದೆ ಮಕ್ಕಳಿಗೆ. ಇವತ್ತು ಮಕ್ಕಳು ಕೂಡ ಬಹಳಷ್ಟು ಜನ ಜನಸಂಖ್ಯೆಯಲ್ಲಿ ಇವತ್ತು ಈ ಈ ಶಿಕ್ಷಣದಲ್ಲಿ ಈ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಅದರಿಂದ ಇವತ್ತು ನಾವೆಲ್ಲರೂ ಒಂದು ಬಹಳಷ್ಟು ಜಾಗೃತಿಯನ್ನ ಮೂಡಿಸ್ಬೇಕು, ಮಕ್ಕಳಿಗೆ ಮೂಡಿಸ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಮುನ್ನೂರ ಅರವತ್ತೈದು ದಿವಸದಲ್ಲಿ ಒಂದು ಅರವತ್ತಿಂದ ಎಪ್ಪತ್ತು ದಿವಸ ಶ ರಜೆಗಳು ಇರ್ತವೆ. ಆದ್ರೆ ಕೂಡ ನಾವು ನಮ್ಮ ಮಕ್ಕಳಿಗೆ ಹೆಚ್ಚಿನ ಸಮಯ ಏನಪ್ಪಾ ಅಂದ್ರೆ ಶಿಕ್ಷಣ ಬಗ್ಗೆ, ಕ್ರೀಡೆದ ಬಗ್ಗೆ. ಕ್ರೀಡೆ ಬಹಳ ಮುಖ್ಯವಾದಂಥದ್ದು. ಯಾಕಂದ್ರೆ ಇವತ್ತು ಎಲ್ಲ ಸಂಸ್ಥೆಗಳು ಕ್ರೀಡೆ ಬಹಳ ಕಡಿಮೆ ಆಗ್ತದೆ. ಇವತ್ತು ಇವತ್ತು ಕ್ರೀಡೆ ಕೊಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ಈ ಸಂಸ್ಥೆ ಪ್ರಮುಖರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಕ್ರೀಡೆಯಲ್ಲಿ ನಮ್ಮ ದೇಶ ಬಹಳ ಹಿಂದುಳಿದಿದೆ. ಅದರಿಂದ ಇವತ್ತು ಕ್ರೀಡೆಯಲ್ಲಿ ಹೆಚ್ಚಿನ, ಯಾಕಂದ್ರೆ ಬುನಾದಿ ಇರ್ತಕ್ಕಂಥದ್ದು ಈ ಪ್ರೈಮರಿ ಸ್ಕೂಲ್. ಈ ಪ್ರೈಮರಿ ಸ್ಕೂಲ್ಗೆ, ಹೈಸ್ಕೂಲ್ಗೆ, ಹೈ ಸ್ಕೂಲ್ಗಳಿಗೆ ಇವತ್ತು ನಾವು ಆದಷ್ಟು ಕ್ರೀಡೆಯನ್ನು ಕೊಟ್ಟರೆ ಮಾತ್ರ ಇವತ್ತು ದೇಶ ಮಟ್ಟ, ಅಂತಾರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಾವು ಮುಂದೆ ಹೋಗ್ತಕ್ಕಂಥ ಕೆಲಸ ಆಗ್ತದೆ. ಅದರಿಂದ ಪ್ರತಿಯೊಂದು ಸಂಸ್ಥೆಗಳು ಏನಪ್ಪ ಅಂದ್ರೆ ಬಹಳಷ್ಟು ಸಮಯ ಎಷ್ಟು ಶಿಕ್ಷಣ ಕೊಡ್ತೀರಿ ಅಷ್ಟೇ ಸಮಯ ಇವತ್ತು ಕ್ರೀಡೆ ಕೂಡ ಕೊಡ್ಬೇಕಂತೇಳಿ ಈ ಸಂಸ್ಥೆಯಲ್ಲಿ ಬೇಡ್ಕೊಂಡು ಕೇಳ್ಕೊಂತ ಇವತ್ತು ನನ್ನ
ಸಹಿತ ಮುಖ್ಯವಾಗಿ ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಸರ್ಕಾರ ಅನೇಕ ಯೋಜನೆಗಳನ್ನು ಹಾಕೋದ್ರ ಮುಖಾಂತರ ಶಿಕ್ಷಣವೇ ಶಕ್ತಿ ಅಂತೀವಿ, ಹಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅನೇಕ ಯೋಜನೆಗಳನ್ನು ಸರ್ಕಾರ ಮಾಡ್ತಾ ಇದೆ. ಮಕ್ಕಳಲ್ಲಿ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ, ಯಾವುದೇ ಸಂದರ್ಭದಲ್ಲಿ ಕಲಿತಂತ ಶಾಲೆಯನ್ನ, ಕಲಿಸಿದಂತ ಗುರುಗಳನ್ನು ಜೀವನದಲ್ಲಿ ಮರೆಯಬಾರದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ತಾವೇನು ಇವತ್ತು ನಮ್ಮ ಏನು ಈ ವಾರ್ಷಿಕೋತ್ಸವದ ಜೊತೆಗೆ ಒಂದು ಮಾತನ್ನ, ಯಾಕಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳು ಮಕ್ಕಳು ಇವತ್ತು ತಯಾರಾಗಿ ತಮ್ಮ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಾಕ ಎಲ್ಲ ತಂದೆ ತಾಯಿಗಳು ಬಂದಿದ್ದಾರೆ, ಸಂತೋಷದಿಂದ ಪಾಲಕರು ಬಂದಿದ್ದಾರೆ. ಅವರಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನನ್ನು ಈ ಸಂದರ್ಭದಲ್ಲಿ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಸ್ಥೆಯ ಎಲ್ಲ ಅಧ್ಯಕ್ಷರಿಗೆ, ಎಲ್ಲ ಗುರುಗಳಿಗೂ ಸಹಿತ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಬಹಳ ಟೈಮ್ ತಗೊಳಲ್ಲ. ನಿಮ್ಮ ಆಶಯದಂತೆ, ನಮ್ಮ ಹಿರಿಯರ ಒಂದು ಆಶಯದಂತೆ ಕೂಡ ನಾವು ಇಲ್ಲಿವರೆಗೂ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗ ನಾವು ಆರರಿಂದ ಎಂಟು ಪರ್ಮಿಷನ್ ಎರಡ್ ಸಾವಿರದ ಇಪ್ಪತ್ತರಲ್ಲೇ ತಗೊಂಡಿವಿ. ನಿಮ್ಮ ಆಶಯದಂತೆ ಮುಂದಿನ ವರ್ಷ ನಾವು ಒಂಬತ್ತು ಹತ್ತು ಹತ್ತನೇ ತರಗತಿನ ಇಲ್ಲೇ ಇದೇ ಶಾಲೆಯ ಗ್ರೌಂಡ್ ಅಲ್ಲೇ ಮಾಡ್ತಾ ಇದೀವಿ. ಯಾಕಂದ್ರೆ ಹಿರಿಯರ ಆಶೀರ್ವಾದ ಆ ತರ ಇದೆ, ನಮ್ಮ ಗುರುಗಳ ಆಶೀರ್ವಾದ ಕೂಡ ಅದೇ ತರ ಇದೆ, ನಮ್ಮ ಶಿಕ್ಷಕರಿಂದ ಸಾಥ್ ಕೂಡ ಅದೇ ತರ ಇದೆ. ನಮ್ಮದು ಸ್ಫೂರ್ತಿ ಸಹ ಪರಿವಾರ ಕುಟುಂಬ, ಸ್ಫೂರ್ತಿ ಸಹ ಸಹ ಪರಿವಾರ ಕುಟುಂಬದ ನಿನ್ನೆ ನೋಡಿದ್ರಿ ಎಲ್ಲರೂ ಮೊಬೈಲ್ ಅಲ್ಲಿ ಸೆಲ್ಫಿ ತಗೊಂಡ್ರಿ, ಇವೆಲ್ಲ ತಗೊಂಡ್ರಾ? ಸೆಲ್ಫಿ ತಗೊಂಡ್ರಾ? ಅಲ್ಲಿ ಶಾಲೆಯಲ್ಲಿ ಸೆಲ್ಫಿ, ಮೊಬೈಲ್ ಸೆಲ್ಫಿ ನಾವು ಮಾಡಿದ್ವಿ ಸ್ಫೂರ್ತಿಯಲ್ಲಿ, ಸ್ಫೂರ್ತಿ ಶಾಲೆಯಲ್ಲಿ.
ಸ್ವಲ್ಪ ಕೈ ಎತ್ತು ನೋಡೋಣ, ಫೋಟೋ ತಗೊಂಡ್ರು ನಿನ್ನೆ ಸೆಲ್ಫಿ. ಸಣ್ಣ ಶಾಲೆ ದೊಡ್ಡ ಶಾಲೆ ಅನ್ನೋ ಇದು ಭಿನ್ನಾಭಿಪ್ರಾಯ ಇಲ್ಲ, ಒಳ್ಳೆ ಅಭಿಪ್ರಾಯನೇ ಇದೆ. ಶಾಲೆ ಮಾಡ್ಬೇಕಾದ್ರೆ ಕೆಲವೊಂದು ಅಡ್ಡೆ ಆತಂಕಗಳು ಇದ್ದೇ ಇರ್ತವೆ. ನಿಮ್ಮೆಲ್ಲ ಸಹಕಾರ ಎಲ್ಲಿವರೆಗೂ ನಮ್ ಜೊತೆ ಇದೆ, ನಾವು ಅಲ್ಲಿವರೆಗೂ ಮುಂದೆ ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟ ಮಾಡ್ತಾ, ಅದೇ ರೀತಿ ನಿಮ್ಮೆಲ್ಲ ಸಹಕಾರ ನಮಗೆ ಸದಾ ಹೀಗೆ ಇರಲಿ ಅಂತೇಳಿ ನಮ್ಮ ಶಾಲೆಗೆ, ನಮ್ಮ ಎಲ್ಲ ಶಿಕ್ಷಕ ವೃಂದಕ್ಕೆ ಹಾಗೂ ಮುದ್ದು ಮಕ್ಕಳಿಗೆ ಎಲ್ಲರಿಗೂ ನಿಮ್ಮ ನಿಮ್ಮನೇ ನಿಮ್ಮದೇ ಸಹಕಾರ, ನಿಮ್ಮದೇ ಆಶೀರ್ವಾದ ಇರಬೇಕಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಈಗ ಮಕ್ಕಳ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗ್ತದೆ. ದಯವಿಟ್ಟು ತಮ್ಮ ಮಕ್ಕಳ ಕಾರ್ಯಕ್ರಮ ಮುಗಿದ ತಕ್ಷಣ ತಾವ್ಯಾರು ಹೋಗ್ಬೇಡ್ರಿ, ಯಾಕಂದ್ರೆ ಇನ್ನುಳಿದ ಮಕ್ಕಳು ಕೂಡ ನಿಮ್ಮ ಮಕ್ಕಳೇ. ಎಲ್ಲ ಒಂದು ಪ್ರತಿಭೆನ ನೀವು ನೋಡ್ಬೇಕು. ಈ ಶಾಲೆಯಲ್ಲಿ ಎಲ್ಲರೂ ಎಲ್ಲ ಶಿಕ್ಷಕರನ್ನ ಜೊತೆಗೆ ನೃತ್ಯ, ಪಾಠ, ಪ್ರವಚನ ಎಲ್ಲ ಮಾಡ್ತಕ್ಕಂಥ ಶಿಕ್ಷಕರು ನಮ್ಮ ಜೊತೆಲೇ ಇದ್ದಾರೆ. ನಮ್ಮ ಬೆಟಾಲಿಯನ್ ಈ ಮಿಲಿಟರಿ ಫೋರ್ಸ್ ಯಾವ್ದನ್ನ ಯುದ್ಧಕ್ಕೆ ಬಂದ್ರೆ ಹೆಂಗ ಮಿಲಿಟರಿ ಫೋರ್ಸ್ ಬರುತ್ತೆ, ಹಂಗ ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕರಿಂದ ಎಲ್ಲದಕ್ಕೂ ಸಹಿ, ಎಲ್ಲ ಕಾರ್ಯಕ್ರಮಕ್ಕೂ ಸಹಿ. ಆ ತರ ನಮ್ಮ ಎಲ್ಲ ಶಿಕ್ಷಕರು ಸಾಥ್ ಕೊಡ್ತಾ ಇದ್ದಾರೆ. ಈ ಸ್ಫೂರ್ತಿ ಮುಂದೆ ಪಿ ಯು ಕಾಲೇಜ್ ಕೂಡ ಮಾಡುತ್ತೆ. ಇದು ಮಾತ್ರ ನಿಮ್ಮೆಲ್ಲರ ಸಹಕಾರ ಇದ್ರೆ ಮಾತ್ರ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇ ವರ್ಷ ನೀವು ನಂಬ್ತೀರಾ ಇಲ್ಲ, ಒಂದು ಪ್ರೈಸ್. ಕಾರಣ ಏನಪ್ಪಾ, ಎಲ್ಲಿ ಕೊರತೆ ಆಯ್ತು ಮಕ್ಕಳಿಗೆ ಅಂತೇಳಿ ಛಲ ಬಿಡದೆ ನಮ್ಮ ಶಿಕ್ಷಕರು ಎರಡನೇ ವರ್ಷ ಮತ್ತೆ ತಯಾರಿ ಮಾಡಿ ಪ್ರತಿಭಾ ಕಾರಂಜಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ನಮಗೆ ಐದು ಪ್ರಶಸ್ತಿ ಪತ್ರಗಳನ್ನ ಮಕ್ಕಳು ಗೆದ್ಕೊಂಡ್ ಬಂದ್ರು. ಅದು ಬರೀ ಕ್ಲಸ್ಟರ್ ಹಂತದಲ್ಲಾಗಿತ್ತು. ಮತ್ತೆ ನಮ್ಮ ಟೀಚರ್ ಮತ್ತೆ ಪ್ರಯತ್ನ ಮಾಡಿದ್ರು, ಮುಂದಿನ ವರ್ಷ ನಾವು ತಾಲೂಕ್ ಮಟ್ಟದಲ್ಲಿ ಹೋಗ್ಲೇಬೇಕು ಅಂತ. ಅದೇ ರೀತಿ ಪೂರ್ವ ತಯಾರಿಯನ್ನ ಮಾಡಿ ಈ ವರ್ಷ ತಾಲೂಕು ಮಟ್ಟದಲ್ಲಿ ನಮ್ಮ ಮಕ್ಕಳು ದ್ವಿತೀಯ ಬಹುಮಾನವನ್ನ ಗೆದ್ಕೊಂಡು ಬಂದಿದ್ದಾರೆ. ಒಂದು ಜೋರಾದ ಚಪ್ಪಾಳೆ. ಈಗ ನೆಕ್ಸ್ಟ್ ನಮ್ಮ ಮಕ್ಕಳು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಮುಂದಿನ ದಿನಗಳಲ್ಲಿ ಅದು ಕೂಡ ನಮ್ಮ ಟೀಚರ್ ಮಾಡ್ತಾರೆ ಅಂತ ಭಾವಿಸ್ತೀವಿ. ಅದಕ್ಕೆ ಪ್ರತಿ ಸೋಲು ನಮಗೆ ಒಂದು ಅನುಭವ ಆಗುತ್ತೆ. ಸೋತಾಗ ಗೆದ್ದಿದ ರುಚಿ ಅನ್ನೋದು ಏನದು ಗೊತ್ತಾಗುತ್ತೆ ಅನ್ನೋದು ಈ ಮಾತಿಗೆ ಹೇಳಕ್ ಇಷ್ಟಪಡ್ತೀವಿ. ನೆಕ್ಸ್ಟ್ ಅಕ್ಟೋಬರ್ ತಿಂಗಳಲ್ಲಿ ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯವರ ಆಚರಣೆಯನ್ನು ಮಾಡಲಾಯಿತು. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಆ, ಮಾಡಲಾಯಿತು. ನೆಕ್ಸ್ಟ್ ಡಿಸೆಂಬರ್ ಅಲ್ಲಿ ರೈತರ ದಿನಾಚರಣೆಯನ್ನು ಮತ್ತು ಎಫ್ ಎ ತ್ರೀ ಪರೀಕ್ಷೆಯನ್ನು ಮಾಡಲಾಯಿತು. ಜನವರಿ ತಿಂಗಳಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ವಿಶೇಷ ಭಾರತೀಯ ವಿಶೇಷ ಖಾದ್ಯಗಳ ಮೇಳ, ಅಂದ್ರೆ ಮಕ್ಕಳಿಗೆ ಫುಡ್, ಪ್ರತಿಯೊಂದು ಫುಡ್ ಮಕ್ಕಳು ತಿನ್ಬೇಕು ಅನ್ನೋ ಕಾರಣದಿಂದ ಪ್ರತಿ ಜನವರಿ ಫಸ್ಟ್ಗೆ ನಾವು ಅದನ್ನ ಕಾರ್ಯಕ್ರಮ ಮಾಡ್ತೀವಿ. ಪಾಲಕರು ಕೂಡ ತುಂಬಾ ಸಪೋರ್ಟ್ ಅನ್ನು ಮಾಡಿ ಪ್ರತಿಯೊಂದು ನಾವು ಹೇಳಿರುವಂತ ಅಡುಗೆಗಳನ್ನ ಮಾಡಿ ಕಳಿಸಿದ್ರು. ಅದು ಅರ್ಥಪೂರ್ಣವಾಗಿ ಕೂಡ ಆಚರಣೆ ಮಾಡಲಾಯಿತು. ನೆಕ್ಸ್ಟ್ ಫೆಬ್ರವರಿ ನಿಮ್ಗೆ ಗೊತ್ತೇ ಇದೆ, ಇವತ್ತಿನ ದಿನ ನಾವು ಬಂದು ನಿಂತಿದ್ದೇವೆ. ಈ ಎಲ್ಲಾ ಕಾರ್ಯಕ್ರಮಗಳ ಜೊತೆಗೆ ಅಂಬಿಗರ ಚೌಡಯ್ಯ, ವಾಲ್ಮೀಕಿ ಜಯಂತಿ, ಕನಕದಾಸರ ಜಯಂತಿ, ಸುಭಾಷ್ ಚಂದ್ರ ಬೋಸ್ ಜನ್ಮ ದಿನಾಚರಣೆ, ಸ್ವಾಮಿ ವಿವೇಕಾನಂದರ ಜಯಂತಿ, ಮಹಾಸಂತ ಶ್ರೀ ಸೇವಾಲಾಲ್ ಜಯಂತಿ, ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ, ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ, ಸಿದ್ದರಾಮೇಶ್ವರ ಜಯಂತಿ, ಇನ್ನು ಮಹಾ ದಾರ್ಶನಿಕರ ಜಯಂತಿಗಳನ್ನ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನು ನೀಡಲಾಯಿತು. ಮತ್ತೆ ಸರ್ಕಾರ ಕಾಲ ಕಾಲಕ್ಕೆ ನಿಗದಿಪಡಿಸಿರುವಂತಹ ಎಲ್ಲಾ ಆದೇಶಗಳನ್ನ ಪಾಲಿಸುತ್ತಾ ಬರ್ತಾ ಇದ್ವಿ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರೋತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರೋತಿ. ಪಕ್ಕದಲ್ಲಿಂದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ. ನೋಡಿ ನೋಡಿ ನಿನ್ನ ನೋಡಿ ನಾಚ್ಕೋತೈತೆ ನನ್ನ ಮೂಗುತಿ, ಪಸಂದಾಗವ್ನೆ ಬಲು ಪಸಂದಾಗವ್ನೆ.
ಹೇಳೆ ಹುಡುಗಿ, ಹೇಳೆ ಬಡಗಿ, ನಿನ್ನ ಸೆರಗ ಎಳೆಯೋ ಹುಡುಗ ನಾನು ತಾನೇ, ನಿನ್ನ ಗಂಡ ನಾನೇ.
कोई लड़का है जब वो गाता है, अरे कोई लड़का है जब वो गाता है, सावन आता है घुमड़ घुमड़ घुमड़।
कोई लड़का है जब वो गाता है, सावन आता है घुमड़ घुमड़ घुम।
ಮಧುರವಾಗಲಿ ಎಲ್ಲ, ಸುಖದಿ ಕೇಳಲಿ ಎಲ್ಲ, ಇದೇ ಹಾಡುವೆ ಸದಾ ನಾ, ಇದೇ ಬೇಡುವೆ ಸದಾ. ಬಾಳ ಬಂಗಾರ ನೀನು, ಮನೆಯ ಸಿಂಗಾರ ನೀನು, ನಿನ್ನ ಕೈಯಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾಳೋ ತಂದಾನ ತಾಳೋ ತಾಳೋ ತಂದಾನ ತಾಳೋ ತಾಳೋ ತಂದಾನ ತಾಳೋ ತಾಳೋ ತಂದಾನ ತಾಳೋ ನಾನಯ್ಯ ಬೊಂಬೆ ನಾನಯ್ಯ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸುವುದು, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹ.